ಇರೋದು.
ಸರ್, ಈಗ ಸಾರ್ವಜನಿಕ ವಲಯದಲ್ಲಿ ಇನ್ನೊಂದು ಚರ್ಚೆ ಆಗ್ತಿದೆ ಸರ್. ಇವತ್ತು ಬೆಳಿಗ್ಗೆ ರಾಮನಗರದಲ್ಲಿ ಇವರು ಮೆರವಣಿಗೆ ಮಾಡ್ತಾ ಬಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾಗ ಇಲ್ಲಿ ಪ್ರಮುಖವಾಗಿ ಎರಡು ವಿಚಾರಗಳು ಬಹಳ ಪ್ರತಿಷ್ಠೆಯಾಗಿದೆ. ಒಂದು ರಾಜಕಾರಣ, ಮತ್ತೊಂದು ಜಾತೀಯತೆ ಅಂತ ಹೇಳಿ.
ಯಾವ ಜಾತೀಯತೆ?
ಇವೆರಡು ಎಂಟ್ರಿ ಆಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ ಸರ್, ಏನ್ ಹೇಳ್ತೀರಿ?
ತರ್ ಪ್ರತಿಯೊಂದು ವಿಷಯದಲ್ಲೂ ಇವತ್ತು ಈ ರೀತಿಯ ವಾತಾವರಣ ನಿರ್ಮಾಣ ಆಗ್ತಿರೋದು,
ಹ್ಮ್ ಹ್ಮ್
ನಾವು ಈ ವಾತಾವರಣ ನಿರ್ಮಾಣ ಆಗ್ತಿರೋದು ಕಾಂಗ್ರೆಸ್ನವರಿಂದ. ಇವತ್ತು ಕಾಂಗ್ರೆಸ್ನ ಮಹಾನ್ ನಾಯಕರುಗಳೇ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಚಿನ್ನದ ತಟ್ಟೆನಲ್ಲಿ ಇವತ್ತು ಬಿ ಜೆ ಪಿ ಮತ್ತು ಎನ್ ಡಿ ಎ ಪಾರ್ಟ್ನರ್ಸ್ ಏನಿದ್ದಾರೆ, ಚಿನ್ನದ ತಟ್ಟೆನಲ್ಲಿ ಜನತೆಯ ಭಾವನೆಗಳು ಆ ಒಂದು ಎನ್ ಡಿ ಎ ಪರವಾಗಿ ಹೋಗ್ತಕ್ಕಂಥದ್ದಕ್ಕೆ ಅವರ ನಡವಳಿಕೆಗಳೇ ಇವತ್ತು ಮೂಲ ಕಾರಣ ಇದೆ. ಈ ಧರ್ಮದ ಹೆಸರು ಹೇಳ್ತೀರಲ್ಲ, ನೀವು ಮಾಡ್ತಿರೋದೇನು? ನೀವೇನು ಮಾಡ್ತಾಯಿದ್ದೀರಿ ಹೇಳಿ? ಒಂದು ಸಮಾಜ ಓಲೈಸ್ತೀವಿ, ನಾನು ನೋಡಿದ್ದೀನಿ, ಒಂದು ಸಮಾಜ ಓಲೈಸ್ಕೊಂಡೇ ತಾನೇ ನೀವು ಹೊರಟಿರೋದು.
ಸರ್, ಏನ್
ಏನಾಗಿದ್ದರೆ ಇಲ್ಲಿವರೆಗೆ ಆ ಸಮಾಜ ಬದುಕಿಲ್ವ ಈ ರಾಜ್ಯ ದೇಶದಲ್ಲಿ? ಹತ್ತು ವರ್ಷ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಆಗಿದ್ರೆ ಆ ಸಮಾಜ ಬದುಕಿಲ್ವ? ಆ ಸಮಾಜ ಜನ ಇನ್ನೂ ಬದುಕಿಲ್ವ ಇಲ್ಲಾಗಿದ್ದರೆ? ಅದನ್ನೇ ಹೇಳ್ಕೊಂಡು ನಿಮ್ಮ ಹೊಟ್ಟೆಪಾಡಿಗೆ ರಾಜಕೀಯದ ಅಧಿಕಾರ ಹಿಡೀಲಿಕ್ಕೆ ಈ ಸಮಾಜ ಒಡೆಯ ಕೆಲಸ ಮಾಡ್ತಿರೋರು ನೀವು. ಇವತ್ತು ನಾವಿಲ್ಲಿ ಹೇಳ್ತಾ ಇರೋದು ಅದು ಅಚಾನಕಲ್ಲಿ ಯಾವ ಒಂದು ತೀರ್ಪು ಕೊಟ್ಟಿದ್ದಾರೆ ನ್ಯಾಯಾಧೀಶರು, ಅದರ ಬಗ್ಗೆ ಆ ಸಮಾಜಕ್ಕೆ ಸೇರಿರ್ತಕ್ಕಂಥವ್ನು ಹೇಳಿಕೆ ಕೊಟ್ಟಿರೋದು. ಆ ರೀತಿ ಹೇಳಿಕೆಯನ್ನು ಕೊಟ್ಟು ನ್ಯಾಯಾಂಗ ನಿಂದನೆ ಏನು ಮಾಡಿದ್ದಾನೆ, ಮೇಲೆ ಕೋರ್ಟ್ಗೆ ಹೋಗ್ಬೋದಾಗಿತ್ತು ಅವನು, ಅಲ್ಲೋಗಿ ಅರ್ಜಿ ಹಾಕಬೇಕಾಯ್ತು. ನಾ ಇದು ಅಂಬೇಡ್ಕರ್ ಅವರು ನಿಮಗೆ ಸ ಇದು ಕೊಟ್ಟಿಲ್ಲ, ಪದೇ ಪದೇ ಹೇಳ್ತೀರಿ ಅದೆಂಥದ್ದು. ಈ ಒಂದು ತಿಂಗಳು ನಡೆಸಿದಾರಲ್ಲ ಸಂವಿಧಾನದ ಜಾಗೃತಿ ಮೂಡಿಸೋದು, ಜಾಗೃತಿ ಇದೆ ಮೂಡಿಸೋದು.
ಜಾಗೃತಿ
ಈ ರೀತಿ ಕೆಲಸ ಮಾಡೋರಾಗ ಮಾಡಿದ್ದು ನೀವು ಜಾಗೃತಿಯ ಅವಹೇಳನಕಾರಿ ಪದಗಳನ್ನ ಬಳಸಿ ಚರ್ಚೆ ಮಾಡುವಂತಕ್ಕಂಥ ಜಾಗೃತಿ ಮೂಡಿಸ್ತಾ ಇರೋದು. ಅಂಬೇಡ್ಕರ್ ಇದು ಹೇಳ್ಕೊಟ್ಟವ್ರ ನಿಮಗೆ, ಮಾಡ್ತಿರೋದು ನೀವು, ಅರಾಜಕತೆ ತರ್ತಾ ಇರ್ತಕ್ಕಂಥದ್ದು.
ಸರ್, ಕಾನೂನು ಅದ್ರ ಕೆಲಸ ಮಾಡ್ತಾ ಇತ್ತು. ಈಗ ವಕೀಲರ ಪ್ರತಿಭಟನೆ ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಕೇಳಿ ಕೇಳಿಬಿಡ್ತೀನಿ ಸರ್ ಪೂರ್ತಿ.
ಏನು ಯಾವ ಕಾನೂನು ಯಾವ ಕಾನೂನಿದೆ ಬ್ರದರ್ ರಾಜ್ಯದಲ್ಲಿ? ಹಾಂ
ಕಾನೂನು ಅದ್ರ ಕೆಲಸ ಮಾಡ್ತಾ ಇತ್ತು.
ಹ್ಞೂ
ಕುಮಾರಸ್ವಾಮಿ ಅವರು ವಕೀಲರ ಪ್ರತಿಭಟನೆಗೆ ಬಂದು ಈಗ ಅವರೇ ರಾಜಕೀಯ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ನವ್ರಿಗೆ ಅಥವಾ ಆಡಳಿತ ಪಕ್ಷದವ್ರಿಗೆ ಅಸ್ತ್ರ ಕೊಟ್ರ ನೀವು ಅಂತ?
ನಾವು ಕೊಟ್ಟಿಲ್ಲ, ಅವರು ನಮಗೆ ಕೊಟ್ಟವ್ರೀಗ.
ಹ್ಮ್
ಅವರು ಹದಿನೈದು ದಿವಸದಿಂದ ಲ ಈ ವಕೀಲರುಗಳ ನ್ಯಾಯಯುತವಂತ ಅವರ ಒಂದು ಅಹವಾಲುಗಳೇನಿತ್ತು ಅದನ್ನು ಸರಿಯಾದ ಸಮಯದಲ್ಲಿ ಅದನ್ನು ಗೌರವಿಸಿ ಕೆಲಸ ಮಾಡದೆ ಅಧಿಕಾರಿಗಳ ಮೇಲೆ ಪ್ರಭಾವ ಏನು ಬೀರಿದ್ರಿ, ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ರಾಜಕೀಯದ ಅಸ್ತ್ರ ಕೊಟ್ಟಿದ್ದೀರಿ.
ಹ್ಮ್
ನಾವು ನಿಮ್ಮ ಕೈಲಿ ಅಸ್ತ್ರ ಕೊಡ್ತೀವಾ? ಅದರ ಅವಶ್ಯಕತೆ ನಮಗಿಲ್ಲ. ಇದು ನೀವು ಮಾಡ್ತೀರಾ, ನಿಮ್ಮ ಅಧಿಕಾರದ ತಲೆ ತಿರುಗಿ ಹೋಗ್ತಾ ಇದೆಯಲ್ಲ.
ಅದರ ಪ ಅದರ ಹಿನ್ನೆಲೆ ಇದು ನಡೀತಾ ಇರೋದು ಇವೆಲ್ಲ.
ಸರ್, ಅಂದ್ರೆ ಲೋಕಸಭೆ ಚುನಾವಣೆ ಮುನ್ನೆಲೆ ಬಂದು, ಅಂದ್ರೆ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅವರನ್ನ ಓಲೈಕೆ ಮಾಡ್ತಿದಾರ ಸರ್?
ನಾನು ಎಷ್ಟು ಸಲ ಹೇಳ್ಬೇಕು? ನಾನು ಹೇಳಬೇಕಾ? ಬಹುಶಃ ರಾಮನಗರದ ಜನವೇ ಚರ್ಚೆ ಮಾಡ್ತಾರೆ ಈಗ. ಈ ಕಳೆದ ನಾಲ್ಕೈದು ತಿಂಗಳಲ್ಲಿ ಭಾಳ ದೊಡ್ಡ ಅನುಭವಗಳಾಗವೆ. ಈ ಜಿಲ್ಲೆ ಒಳಗೆ ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಂಡು ಯಾವ್ಯಾವ ರೀತಿ ನಡೀತಾ ಇದೆ, ಯಾವ ಥರ ನಡೀತಾ ಇದೆ, ಜನ ಮಾತಾಡ್ತಾ ಇದ್ದಾರೆ ಆಗಲೇ.
ಒಂಚೂರು.